ಸೋಲುತ್ತಿದೆ ಮನಸ್ಸು ಏಕೋ ನಿನ್ನೆಡೆಗೆ ಮುಂದುವರೆದ ಹನ್ನೊಂದನೇ ಭಾಗ. ಅಮೃತ ಸ್ನ್ಯಾಕ್ಸ್ ತರಲು ಕಾಫಿಟೇರಿಯಾಗೆ ಬರುತ್ತಾಳೆ. ಬಂದು ಶೆಫ್ ಬಳಿ ಬಂದು, ಸರ್ ಮೂರು ಕ್ಯಾಪಿಚಿನೋ, ಎರಡು ಪ್ಲೇಟ್ ಚೀಸ್ ಪೊಟ್ಯಾಟೊ ಮತ್ತು ಮೂರು ಪ್ಲೇಟ್ ನೂಡಲ್ಸ್ ಆ್ಯಂಡ್ ಮೂರು ಚೀಸ್ ವೆಜ್ ಸ್ಯಾಂಡ್ವಿಚ್ ಎಂದು ಆರ್ಡರ್ ಮಾಡುತ್ತಿರುತ್ತಾಳೆ. ಆಗ ತಾನೇ ತನ್ಮಯ್ ಕೂಡ ಕಾಫಿ ಕುಡಿಯುವ ಸಲುವಾಗಿ ಕಾಫಿಟೇರಿಯಾಗೆ ಬರುತ್ತಾನೆ. ಅಲ್ಲಿ ಅಮೃತ ಆರ್ಡರ್ ಮಾಡುವುದನ್ನು ಕೇಳಿಸಿಕೊಂಡವನು ಅವಳ ಬಳಿ ಬರುತ್ತಾನೆ. ಬಂದು ಹಾಯ್ ಮಿಸ್ ಅಮೃತ ಎಂದು ಕರೆಯಲು ಅಮೃತ ತಿರುಗಿ ನೋಡಿ, ಹಾಯ್, ನಿಮ್ಮ ಹೆಸರು ತನ್ಮಯ್ ತಾನೇ ಎಂದು ಕೇಳುತ್ತಾಳೆ. ಅದಕ್ಕೆ ಅವನು ಹ್ಞೂ ಎಂದು ಹೇಳಿ, ಅದು ನೀವಿಲ್ಲಿ ಏನು ಮಾಡ್ತಿದ್ದೀರಾ, ನಿಮಗೆ ಏನಂದರೂ ಬೇಕಂದರೆ ಅನಯ ಮ್ಯಾಮ್ ಕ್ಯಾಬಿನಿಂದಲೇ ಆರ್ಡರ್ ಮೌ ಮಾಡಬಹುದಿತ್ತಲ್ಲ ಎಂದು ಹೇಳುತ್ತಾನೆ. ಅದಕ್ಕೆ ಅವಳು, ನೋ ತನ್ಮಯ್, ನನಗೆ ಹೀಗೆ ಓಡಾಡೋಕ್ಕೆ ಇಷ್ಟ, ಸ್ವಲ್ಪ ವಾಕಿಂಗ್ ಮಾಡೋಣ ಅಂತ, ಮತ್ತು ಅನಯ ಸ್ವಲ್ಪ ಕೆಲಸ ಕಲೀಲಿ ಅಂತ, ನಾನು ಜೊತೆ ಇದ್ದರೆ ಅವಳು ಅವಳ ಕೆಲಸದ ಮೇಲೆ ಗಮನ ಕಡಿಮೆ, ಇಬ್ಬರು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿರ್ತೀವಿ, ಅದಕ್ಕೆ ಅವಳಿಗೆ ಸ್ವಲ್ಪ ಆಫೀಸ್ ಕೆಲಸಕ್ಕೆ ಟೈಮ್ ಸಿಗಲಿ ಅಂತ ಎಂದು ಉತ್ತರಿಸುತ್ತಾಳೆ. ಅದನ್ನು ಕೇಳಿದ ಸಮಯ್, ವಾವ್ ರೀ, ನೀವು ಸೂಪರ್, ಫ್ರೆಂಡ್ ಬಗ್ಗೆ ಎಷ್ಟೆಲ್ಲ ಯೋಚನೆ ಮಾಡ್ತೀರಾ ಅಂತ ಮಾತನಾಡುತ್ತಿದ್ದನು. ಅದೇ ಸಮಯಕ್ಕೆ ರೂಹಿ ಕೂಡ ಕ್ಯಾಫಿಟೇರಿಯಾಗೆ ಬರುತ್ತಿರುತ್ತಾಳೆ. ಬಂದು ಏನಾದರೂ ಸ್ನ್ಯಾಕ್ಸ್ ಆರ್ಡರ್ ಮಾಡುವ ಸಲುವಾಗಿ ಶೆಫ್ ಬಳಿ ಬರಲು ಅಲ್ಲೇ ನಿಂತು ಮಾತನಾಡುತ್ತಿದ್ದ ಅಮೃತ ಮತ್ತು ತನ್ಮಯ್ ನೋಡಿ ಆಶ್ಚರ್ಯವಾಗಿತ್ತು. ಇದೇನಿದು, ಇಬ್ಬರು ಇಷ್ಟು ಕ್ಲೋಸ್ ಆಗಿ ನಗು ನಗುತ್ತಾ ಮಾತಾಡ್ತಿದ್ದಾರೆ ಎಂದು ನೋಡುತ್ತಿರಲು ಅವಳಿಗೆ ಸ್ವಲ್ಪ ಸ್ವಲ್ಪ ಜಲಸ್ ಕೂಡ ಫೀಲ್ ಕೂಡ ಆಗುತ್ತಿತ್ತು. ರೂಹಿ ಕೂಡ ಇಬ್ಬರ ಬಳಿ ಬರುತ್ತಾಳೆ. ಬಂದು ಹಾಯ್ ಅಮೃತ ಮ್ಯಾಮ್ ಎಂದು ಕರೆಯಲು ಅಮೃತ ಹಾಯ್ ಎಂದು ಉತ್ತರಿಸುತ್ತಾಳೆ. ರೂಹಿ, ಮ್ಯಾಮ್ ಸ್ನ್ಯಾಕ್ಸ್ ತಿನ್ನಲು ಬಂದ್ರಾ ಅಂತ ಕೇಳಲು ಅಮೃತ ಅವಳನ್ನೇ ವಿಚಿತ್ರವಾಗಿ ನೋಡುತ್ತಾ, I think ಎಲ್ಲ ಕ್ಯಾಫಿಟೀರಿಯಾಗೆ ಅದಕ್ಕೆ ಬರ್ತಾರೆ ಅಲ್ವಾ, ನಾನು ಕೂಡ ಅದಕ್ಕೆ ಬಂದೆ ಎಂದು ಉತ್ತರಿಸುತ್ತಾಳೆ. ಅವಳ ಉತ್ತರ ಕೇಳಿಸಿಕೊಂಡ ತನ್ಮಯ್ ಮಾತ್ರ ರೂಹಿಯನ್ನು ನೋಡಿಕೊಂಡು ಬಿದ್ದು ಬಿದ್ದು ನಗುತ್ತಾ, ಹೇ ರೂಹಿ, ನಿನಗೆ ಬುದ್ಧಿ ಇಲ್ವಾ, ಎಲ್ಲ ಇಲ್ಲಿಗೆ ಅದಕ್ಕೆ ತಾನೇ ಬರೋದು, ಇಲ್ಲಿಗೆ ನಿದ್ದೆ ಮಾಡೋಕೆ ಬರ್ತಾರಾ ಎಂದು ಹೇಳಿ ಮತ್ತೆ ಮತ್ತೆ ನಗುತ್ತಾನೆ. ಅವನು ಹಾಗೆ ನಗುವುದು ನೋಡಿದ ರೂಹಿಗೆ ಮಾತ್ರ ಅನ್ಕಂಫರ್ಟಬಲ್ ಫೀಲ್ ಆಗಿತ್ತು ಹಾಗೂ ಇನ್ಸಲ್ಟ್ ಕೂಡ ಆಗಿತ್ತು. ಮತ್ತು ಅಮೃತ ಮತ್ತು ತನ್ಮಯ್ ಮೇಲೆ ಕೋಪ ಕೂಡ ಉಕ್ಕಿ ಬಂದಿತ್ತು. ಆದರೂ ಅತಿಯಾಗಿ ಮಾತನಾಡದೆ ರೂಹಿ ಮನಸ್ಸಿನಲ್ಲೇ ಕತ್ತಿ ಮಸೆಯುತ್ತಾ, ಎಷ್ಟು ಕೊಬ್ಬು ಈ ಅಮೃತನಿಗೆ, ಏನೋ ನಮ್ಮ ಬಾಸ್ ಕ್ಲೋಸ್ ಫ್ರೆಂಡ್ ಅಂತ ಮಾತಾಡ್ಸಿದ್ರೆ ಎಷ್ಟು ದಿಮಾಕಿಂದ ಮಾತಾಡ್ತಾಳೆ, ಇರಲಿ ಟೈಮ್ ಬರಲಿ ಕಣೆ, ನಿನ್ನನ್ನು ನೋಡ್ಕೊತೀನಿ ಎಂದು ಬೈದುಕೊಳ್ಳುತ್ತಿರಲು ತನ್ಮಯ್, ಏ ರೂಹಿ, ಏನು ಯೋಚನೆ ಮಾಡ್ತಿದ್ದೀಯಾ, ನಡಿ ಟೈಮ್ ಆಯಿತು, ಕೆಲಸ ಮಾಡು ಎಂದು ಹೇಳುತ್ತಾನೆ. ಅದಕ್ಕೆ ರೂಹಿ, ನೀನೇನು ಹೇಳ್ಬೇಕ ಹೇಳ್ಬೇಕಾಗಿಲ್ಲ ತನ್, ನನಗೂ ಗೊತ್ತು ನನ್ನ ಕೆಲಸ ಮಾಡೋದು ಎಂದು ಹೇಳಿ ಮೂತಿ ತಿರುಗುತ್ತಾ ತನ್ನ ಕೆಲಸ ಮಾಡಲು ಹೋಗುತ್ತಾಳೆ. ಅವಳು ಹೋಗುತ್ತಲೇ ತನ್ಮಯ್, ಅಮೃತ ಅವರೇ ನನಗೂ ಟೈಮ್ ಆಯಿತು ಎಂದು ತಾನು ಆರ್ಡರ್ ಮಾಡಿದ ಕಾಫಿ ತೆಗೆದುಕೊಂಡು ತನ್ನ ಕೆಲಸ ಮಾಡಲು ಹೋಗುತ್ತಾನೆ. ಅಮೃತ ಕೂಡ ತಾನು ಮಾಡಿದ ಆರ್ಡರ್ ಎಲ್ಲ ತೆಗೆದುಕೊಂಡು ಅನಯ ಕ್ಯಾಬಿನ್ಗೆ ಬರುತ್ತಾಳೆ. ಬಂದು ಸೋಫಾ ಮೇಲೆ ಕುಳಿತುಕೊಂಡು, ಬೇಬ್ಸ್ ಏನು ಮಾಡ್ತಿದ್ದೀಯಾ? ನಿನ್ನ favourite cappuccino with cheese sandwich and cheese potato ತಂದಿದ್ದೀನಿ, ತಿನ್ನು ಬಾ ಅಂತ ಕರೆಯುತ್ತಾಳೆ. ಅಮೃತ ಹಾಗೆ ಹೇಳಿದ್ದೇ ತಡ ತಾನು ನೋಡುತ್ತಿದ್ದ ಫೈಲ್ ಪಕ್ಕ ಇಟ್ಟು ಎದ್ದು ಬಂದು ಸೋಫಾ ಮೇಲೆ ಕುಳಿತುಕೊಳ್ಳಲು ಏನೋ ನೆನಪಾದಂತೆ ಲ್ಯಾಂಡ್ಲೈನ್ ಬಳಿ ಬರುತ್ತಾಳೆ. ಬಂದು ಸಮಯ್ ಕ್ಯಾಬಿನ್ಗೆ ಲ್ಯಾಂಡ್ಲೈನ್ನ ಕ್ಯಾಬಿನ್ಗೆ ಫೋನ್ ಕನೆಕ್ಟ್ ಮಾಡಿ ಇತ್ತ ಸಮಯ್ ತನ್ನ ಕೆಲಸ ಮಾಡುತ್ತಿರಲು ತನ್ನ ಕ್ಯಾಬಿನ್ನ ಲ್ಯಾಂಡ್ಲೈನ್ ಫೋನ್ ರಿಂಗ್ ಸೌಂಡ್ ಕೇಳಿದ ಕೂಡಲೇ ಫೋನ್ ರಿಸೀವ್ ಮಾಡುತ್ತಾನೆ. ರಿಸೀವ್ ಮಾಡಿ ಹಲೋ ಮ್ಯಾಮ್ ಎನ್ನಲು ಅನಯ, ಹೆಲೋ ಸಮಯ್ ಅವರೇ, ಎಷ್ಟು ಸರಿ ಹೇಳಿದ್ದೀನಿ ಮ್ಯಾಮ್ ಅಂತ ಕರೆಯಬೇಡಿ, ಅನಯ ಅಥವಾ ಅನು ಅಂತ ಕರೆಯಿರಿ ಎಂದು ಹೇಳುತ್ತಾಳೆ. ಅದನ್ನು ಕೇಳಿ ಸಮಯ್ ತನ್ನ ಹಣೆ ಮೇಲೆ ಕೈಯಿಟ್ಟು, ಓ ಸಾರಿ ಅನಯ ಅವರೇ, ಮರ್ತಿದ್ದೆ ಎನ್ನುತ್ತಾನೆ. ಅನಯ, ಹೋಗ್ಲಿ ಬಿಡಿ, ಸ್ವಲ್ಪ ದಿನ ಆದಮೇಲೆ ನಿಮಗೆ ರೂಢಿಯಾಗುತ್ತೆ ಎಂದು ಹೇಳಿ ಮತ್ತೆ ಬೇಗ ನನ್ನ ಕ್ಯಾಬಿನ್ಗೆ ಬನ್ನಿ ಎಂದು ಕರೆ ಕರೆದು ಫೋನ್ ಕಟ್ ಮಾಡುತ್ತಾಳೆ. ಸಮಯ್ ಎದ್ದು ತನ್ನ ಕ್ಯಾಬಿನ್ನಿಂದ ಆಚೆ ಬರುತ್ತಾನೆ. ಅದೇ ಸಮಯಕ್ಕೆ ಸಹನಾ ಕೂಡ ಅವನ ಕ್ಯಾಬಿನ್ ಆಚೆ ಬರುತ್ತಾಳೆ. ಬಂದು, ಏ ಸಮ್ಮು ಎಲ್ಲೋಗ್ತಿದೀಯಾ? ನನಗೆ ಈ ಫೈಲ್ ಸ್ವಲ್ಪ ಅರ್ಥ ಆಗ್ತಾ ಇಲ್ಲ, ಪ್ಲೀಸ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡು ಎಂದು ಹೇಳುತ್ತಾಳೆ. ಅದಕ್ಕೆ ಸಮಯ್, ಸಾರಿ ಸಹನಾ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನೀನು ತನ್ಮಯ್ ಹತ್ರ ಹೋಗು, ನಾನು ಅವನಿಗೆ ಹೇಳ್ತೀನಿ, ನಿನಗೆ ಫೈಲ್ ಎಕ್ಸ್ಪ್ಲೈನ್ ಮಾಡಿ ಅರ್ಥ ಮಾಡಿಸುತ್ತಾನೆ ಎಂದು ಹೇಳಲು ಸಹನಾ, ಪ್ಲೀಸ್ ಸಮ್ಮು ನೀನೇ ಅರ್ಥ ಮಾಡಿಸು ಎಂದು ಹೇಳಲು ಸಮಯ್, ನೋಡು ಸಹನಾ, ಒಂದ್ಸರಿ ಹೇಳಿದರೆ ಅರ್ಥ ಆಗಲ್ವಾ, ನನಗೆ ಕೆಲಸ ಇದೆ ಎಂದು ಹೇಳ್ತಿದ್ದೀನಿ ತಾನೇ, ಟ್ರೈ ಟು ಅಂಡರ್ಸ್ಟ್ಯಾಂಡ್, ನಾನು ಬೇಗ ಮ್ಯಾಮ್ ಕ್ಯಾಬಿನ್ಗೆ ಹೋಗಬೇಕು, ಮ್ಯಾಮ್ಗೆ ಸ್ವಲ್ಪ ಕೆಲಸ ಇದೆ ಎಂದು ಕಾಲ್ ಮಾಡಿದ್ರು ಎಂದು ಹೇಳಿ ಮತ್ತೆ ಸಹನಾ, ಒಂದು ಸರಿ ಹೇಳಿದ್ರೆ ಅರ್ಥ ಆಗಲ್ವಾ, ನನ್ನನ್ನು ಸಮಯ್ ಅಂತ ಕರಿ ಅಂತ, ಅದೇನು ಯಾವಾಗಲೂ ಸಮ್ಮು ಸಮ್ಮು ಅಂತೀಯಾ, ಹಾಗೆಲ್ಲ ಕರೆಯಬೇಡ, ನನಗೆ ಇಷ್ಟ ಆಗಲ್ಲ ಎಂದು ಹೇಳಿ ಸಮಯ್ ಅನಯ ಕ್ಯಾಬಿನ್ ಬಳಿ ಬರುತ್ತಾನೆ. ಅವನು ಓದತ್ತಲೇ ನೋಡುತ್ತಾ, this is too much Samay, ಇಷ್ಟೊಂದು ಇಗ್ನೋರ್ ಮಾಡಬೇಡ ನನ್ನನ್ನು, ನಾನು ಏನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ Samay, I really love you Samay ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಸ್ಯಾಡ್ ಫೇಸ್ ಮಾಡಿಕೊಂಡು ತನ್ಮಯ್ ಬಳಿ ಫೈಲ್ನ ಡೌಟ್ ಕೇಳಲು ಹೋಗುತ್ತಾಳೆ. ಇತ್ತ ಸಮಯ್ ಕ್ಯಾಬಿನ್ ಬಳಿ ಬಂದು ನಾಕ್ ಮಾಡುತ್ತಾನೆ. ಅನಯ ಕಮಿಂಗ್ ಎಂದು ಹೇಳಲು ಸಮಯ್ ಒಳಗೆ ಬಂದು, ಎಸ್ ಅನಯ ಅವರೇ, ಏನು ಫೈಲ್ನಲ್ಲಿ ಏನಾದರೂ ಡೌಟ್ ಇತ್ತಾ ಎಂದು ಕೇಳುತ್ತಾನೆ. ಅದಕ್ಕೆ ಅನಯ, ಇಲ್ಲ ಮಿಸ್ಟರ್ ಸಮಯ್, ಬನ್ನಿ, ಫೈಲ್ ಏನೋ ಸಾಲ್ವ್ ಮಾಡಾಯಿತು, ಅದಕ್ಕೂ ಮುಂಚೆ ನಿಮಗಾಗಿ ಸ್ನ್ಯಾಕ್ಸ್ ತರಿಸಿದ್ದೀವಿ, ಬನ್ನಿ ತಿನ್ನೋಣ ಎಂದು ಕರೆಯುತ್ತಾಳೆ.
ಅವನು ಬೇಡ ಅನಯ ಅವರೇ ಎಂದರು ಬಿಡದೆ ಅವನ ಕೈಯನ್ನು ಹಿಡಿದು ಎಳೆದುಕೊಂಡು ಬಂದು ಸೋಫಾ ಮೇಲೆ ಕೂರಿಸುತ್ತಾಳೆ. ಅವಳು ಕೈ ಹಿಡಿಯುತ್ತಲೇ ಅವನ ಅವಳನ್ನೇ ದೀರ್ಘವಾಗಿ ನೋಡುತ್ತಾ ಅದೇಕೋ ಅವನನ್ನು ಸ್ವಲ್ಪ ಸ್ವಲ್ಪವೇ ಆವರಿಸುತ್ತಾ ಬರುತ್ತಿದ್ದಾಳೆ ಅನಯ. ಅದು ಅವನಿಗೆ ಮಾತ್ರ ತಿಳಿಯುತ್ತಿಲ್ಲ. ಅವಳು ಬಂದು ಎರಡು ದಿನ ಆದರೂ ಕೂಡ ಅವನಿಗೆ ಅವಳ ಮೇಲೆ love at first I first sight ಆಗಿದೆ ಹುಡುಗನಿಗೆ. ಅದು ಅವನಿಗೆ ತಿಳಿಯುತ್ತಲೇ ಇಲ್ಲ ಅಷ್ಟೇ. ಸಮಯ್ ಅನಯ ಅವರೇ ಪ್ಲೀಸ್, ನಾನು ಇಷ್ಟೊಂದು ತಿನ್ನಲ್ಲ ಎಂದರು ಕೇಳದೆ ಅನಯ ಮತ್ತು ಅಮೃತ ಅವನಿಗೆ cappuccino, sandwich, noodles, cheese potato ಎಲ್ಲ ಕೊಡುತ್ತಾರೆ. ಸ್ವಲ್ಪ ಸ್ವಲ್ಪ ತಿಂದು ಕುಡಿಯುತ್ತಾ ಅವರನ್ನೇ ನೋಡುತ್ತಿರಲು ಅವರು ಮಾತ್ರ ಬ್ಯಾಟಿಂಗ್ ಮಾಡೋದ್ರಲ್ಲಿ ಬ್ಯುಸಿ. ಅವರನ್ನು ನೋಡಿ ನಕ್ಕು ಸುಮ್ಮನಾಗುತ್ತಾನೆ. ಆದರೆ ಅನಯ ತಿನ್ನುತ್ತಿದ್ದ ಪರಿ ನೋಡಿ ಅವನಿಗೆ ಅವಳನ್ನು ಮುದ್ದಿಸಬೇಕು ಅನಿಸುತ್ತಿದ್ದಂತೆ ಅವನ ಯೋಚನೆಗೆ ಅವನೇ ಕಡಿವಾಣ ಹಾಕುತ್ತಾ, ಛೇ ಸಮಯ್, ನಿನಗೇನು ತಲೆ ಕೆಟ್ಟಿದೆಯಾ? ಅವರು ಈ ಕಂಪನಿ ಬಾಸ್, ನಾನು ಜಸ್ಟ್ ಎಂಪ್ಲಾಯ್ ಅಷ್ಟೇ, ನನ್ನ ಹದ್ದುಬಸ್ತಿನಲ್ಲಿ ನಾನು ಇರಬೇಕು ಎಂದು ಅವರ ಜೊತೆ ಅವನು ತಿಂದು ಕುಡಿಯುತ್ತಾನೆ. ಎಲ್ಲ ಮುಗಿದ ನಂತರ ಸೌಮ್ಯ ಸುಸ್ತಾದ ಕಾರಣ ನಿದ್ರೆಗೆ ಜಾರುತ್ತಾಳೆ. ಅವಳು ನಿದ್ರೆ ಮಾಡಿದ್ದನ್ನು ಖಾತ್ರಿಪಡಿಸಿಕೊಂಡ ಕರಣ್ ತನ್ನ ಬಟ್ಟೆ ತೊಟ್ಟು ಸೌಮ್ಯಳಿಗೆ ಬ್ಲಾಂಕೆಟ್ ಹೊದಿಸಿ ಸೌಮ್ಯ ರೂಮ್ನಿಂದ ಎದ್ದು ಆಚೆ ಬರುತ್ತಾನೆ. ಸುನಂದ ಸೋಫಾ ಬಳಿ ಕುಳಿತುಕೊಂಡು ಫೋನ್ನಲ್ಲಿ ಮಾತನಾಡುತ್ತಾ, ಹಲೋ, ಹ್ಞೂ ಹೇಳಿ ಲವ್ಲಿ, ಇವತ್ತು ಸಂಜೆ ಏಳಕ್ಕೆ ಇರೋದು ಕಿಟ್ಟಿ ಪಾರ್ಟಿ, ನಮ್ಮ ರೆಗ್ಯುಲರ್ ಪ್ಲೇಸ್ಗೆ ಬಂದು ಬಿಡಿ ಆಯಿತಾ ಎಂದು ಹೇಳಿ ಫೋನ್ ಕಟ್ ಮಾಡುತ್ತಾಳೆ. ಕರಣ್ ಬಂದು ಸುನಂದಾಗೆ, ಏನಕ್ಕ ಕಿಟ್ಟಿ ಪಾರ್ಟಿ ಜೋರು ಅನಿಸುತ್ತೆ ಎಂದು ಕೇಳಿ ಹೇಳುತ್ತಾನೆ. ಏನು ಮಾಡೋದು ಕರಣ್, ನನಗ್ಯಾಕೋ ನಮ್ಮ ಈ ಶ್ರೀಮಂತಿಕೆ ಇರುವುದು ಸ್ವಲ್ಪ ದಿನ ಅನಿಸುತ್ತೆ, ಅದಕ್ಕೆ ಎಷ್ಟು ಆಗುತ್ತೋ ಎಷ್ಟು ಎಂಜಾಯ್ ಮಾಡಿಬಿಡೋಣ, ಅಷ್ಟಾಗುತ್ತೋ ಎಂಜಾಯ್ ಮಾಡಿಬಿಡೋಣ ಅಂತ. ಯಾರಿಗೆ ಗೊತ್ತು ಆಮೇಲೆ ನಮ್ಮ ಜೀವನ ಯಾವ ಸ್ಥಿತಿಯಲ್ಲಿ ಇರಬಹುದು ಎಂದು ಹೇಳುತ್ತಾಳೆ. ಆಗ ಕರಣ್, ನಮ್ಮ ಕಿಟಿ ಪಾರ್ಟಿ ಫ್ರೆಂಡ್ಸ್ ಎಲ್ಲ ನೀನು ನೀನು ಮತ್ತು ಸೌಮ್ಯ ಯು ಎಸ್ ಎಯಿಂದ ವಾಪಸ್ ಬಂದಿದ್ದಕ್ಕೆ ಮತ್ತು ಸೌಮ್ಯ ಬೊಟ್ಟಿಗೆ ಶುರು ಮಾಡುತ್ತಿದ್ದಾಳಲ್ಲ ಅದಕ್ಕೆ ಪಾರ್ಟಿಯನ್ನು ಕೇಳುತ್ತಿದ್ದಾರೆ. ಅದಕ್ಕೆ ಇವತ್ತು ನಾನು ಅವರಿಗೆ ಪಾರ್ಟಿ ಕೊಡ್ತಿದ್ದೀನಿ, ನೀವು ಪಾರ್ಟಿಗೆ ಬನ್ನಿ, ಸಂಜೆ ಏಳಕ್ಕೆ ಪಾರ್ಟಿ, ರೆಡಿಯಾಗಿ ಆಯಿತಾ, ನಾನು ಸ್ವಲ್ಪ ಪಾರ್ಟಿಗೆ ಅರೇಂಜ್ಮೆಂಟ್ಸ್ ಮಾಡಬೇಕು. ಮತ್ತು ಕರಣ್, ನೀನು ಸೌಮ್ಯ ಬೇಗ ರೆಡಿಯಾಗಿ ಶಾಪಿಂಗ್ಗೆ ಹೋಗಿ ಬನ್ನಿ, ಸಂಜೆ ಪಾರ್ಟಿಗೆ ಹೊಸ ಬಟ್ಟೆ ತೆಗೆದುಕೊಂಡು ಬನ್ನಿ. ಹಾಂ ಕರಣ್, ನೀನು ಕೂಡ ಹೊಸ ಬಟ್ಟೆ ತಗೋ ಆಯಿತಾ, ಅಮೌಂಟ್ನ ನಿನ್ನ ಮತ್ತು ಸೌಮ್ಯ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಸಿ ಮಾಡಿಸಿದ್ದೀನಿ, ಏನು ಬೇಕೋ ಎಲ್ಲ ತೆಗೆದುಕೊಂಡು ಬನ್ನಿ, ಬಾಯ್ ಎಂದು ಹೇಳಿ ತನ್ನ ಮೊಬೈಲ್ ಹಿಡಿದು ಕಾರ್ನಲ್ಲಿ ಕುಳಿತುಕೊಳ್ಳುತ್ತಾಳೆ. ಕುಳಿತುಕೊಂಡು ಡ್ರೈವರ್ ಕಾರ್ ತೆಗೀರಿ ಎನ್ನಲು ಡ್ರೈವರ್ ಕಾರ್ ಸ್ಟಾರ್ಟ್ ಮಾಡಿ ಹೋಗುತ್ತಾರೆ.
ಅವರು ಹೋದ ನಂತರ ಕರಣ್ ತನ್ನ ಫೋನ್ ಹಿಡಿದು ತನ್ನ ಫ್ರೆಂಡ್ಸ್ ಗ್ರೂಪ್ನಲ್ಲಿ ಚಾಟಿಂಗ್ ಮಾಡಲು ಶುರು ಮಾಡುತ್ತಾನೆ. ಅವನು ಆನ್ಲೈನ್ ಇರುವುದು ತಿಳಿದ ಅವನ friends, hey Karan, what dude, ಏನು ನಿನ್ನ ಕತೆ? ನೀನು ಹೋಗಿ ಟೂ ಡೇಸ್ ಆಯಿತು, ಒಂದು ಮೆಸೇಜ್ ಇಲ್ಲ, ಒಂದು ಫೋನ್ ಇಲ್ಲ, ಏನು ಫುಲ್ ಬ್ಯುಸಿನಾ? ಹೊಸ ಹಕ್ಕಿ ಸಿಕ್ಕಿದ್ದಕ್ಕೆ ಹಳೆ ಹಕ್ಕಿ ಬೋರ್ ಆಗಿರಬೇಕು, ಅದಕ್ಕೆ ಕಣ್ರೋ ಎಂದು ಕಿಚಾಯಿಸುತ್ತಾರೆ. ಅದಕ್ಕೆ ಕರಣ್, ಯಾವ ಹೊಸ ಹಕ್ಕಿನೂ ಇಲ್ಲ ಕಣ್ರೋ, ನನಗೆ ಇನ್ನೂ ಸದ್ಯ ಹಳೆ ಹಕ್ಕಿನೇ ಗತಿ. ಏನು ಹೇಳ್ತಿದೀಯೋ ನೀನು? ನಿನ್ನ ಹೊಸ ಹಕ್ಕಿ ಅನಯ ಯಾಕೆ ಇನ್ನೂ ನಿನ್ನ ಬಲೆಗೆ ಬಿದ್ದಿಲ್ವಾ ಎಂದು ಪ್ರಶ್ನೆ ಮಾಡುತ್ತಾರೆ. ಏನು ಮಾಡಲಿ, ಅವಳು ಇಲ್ಲಿ ಚಿಕ್ಕಮಗಳೂರಿನಲ್ಲಿ ಇಲ್ಲ ಕಣ್ರೋ, ಬೆಂಗಳೂರಿಗೆ ಓದೋಕ್ಕೆ ಹೋಗಿದ್ದಾಳೆ, ಅದಕ್ಕೆ ಹೇಳಿದ್ದು ನನಗೆ ಹಳೆ ಹಕ್ಕಿನೇ ಗತಿ ಎಂದು ಹೇಳಿ ನಗುತ್ತಾನೆ. ಅವನ ಫ್ರೆಂಡ್ಸ್, ನೀನು ಬಿಡು ಮಗ, ಯಾವ ಹಕ್ಕಿ ಆದ್ರೇನು ನೀನು ಅಂದ್ಕೊಂಡಿರೋದು ಮಾಡೋ ತನಕ ಸುಮ್ಮನಿರಲ್ಲ, ಆಲ್ the best ಮಗ ಎಂದು ಹೇಳಿ ಆಫ್ಲೈನ್ ಆಗುತ್ತಾರೆ. ಕರಣ್ ಫೋನ್ ಆಫ್ ಮಾಡುತ್ತಾ, ಸರಿಯಾಗಿ ಹೇಳಿದ್ದೀರಾ ಕಣ್ರೋ, ನನಗೆ ನಾನು ಅಂದುಕೊಂಡಿದ್ದು ಸಿಗುವವರೆಗೂ ಕೂಡ ನೆಮ್ಮದಿ ಅನ್ನುವುದು ಸಿಗುವುದಿಲ್ಲ ಎಂದು ವಕ್ರವಾಗಿ ನಗುತ್ತಾ. I want Anaya, ಅವಳು ನನಗೆ ಬೇಕು, ನನ್ನ ಬೆಡ್ ಮೇಲೆ ನನಗೆ ಸಾಕು ಅನ್ನಿಸುವಷ್ಟು ಅವಳ ಅಂದವನ್ನು ಸವಿಯಬೇಕು. ಹಾಂ ಅನಯ ಅನಯ, ನೀನು ನನ್ನನ್ನು ಹುಚ್ಚಿ ಮಾಡ್ತಿದ್ದೀಯಾ ಅನಯ ಎಂದು ತನ್ನ ಫೋನ್ ಓಪನ್ ಮಾಡಿ ಅನಯ ಫೋಟೋ ನೋಡುತ್ತಾ ಅವಳ ತುಟಿಯನ್ನು ಸವರುತ್ತಿರಲು ಅದೇ ಸಮಯಕ್ಕೆ ಸೌಮ್ಯ ಬಂದು ಹಿಂದಿನಿಂದ ಕರಣ್ನನ್ನು ತಬ್ಬುತ್ತಾ ಬೇಬಿ ಎಂದು ಕರೆಯಲು ಕರಣ್ ಬೇಗ ಬೇಗ ತನ್ನ ಫೋನ್ನಲ್ಲಿದ್ದ ಅನಯ ಫೋಟೋವನ್ನು ಸೀಕ್ರೆಟ್ ಫೋಲ್ಗೆ ಹಾಕುತ್ತಾನೆ. ಹಾಕಿ ಫೋನ್ ಲಾಕ್ ಮಾಡುತ್ತಾನೆ. ಸೌಮ್ಯ, ಕರಣ್ ನನಗೆ ಹೊಟ್ಟೆ ತುಂಬ ಹಸಿವು ಎಂದು ಹೇಳಲು ಕರಣ್ ಅವಳನ್ನು ಕಿಚನ್ ಬಳಿ ಕರೆದುಕೊಂಡು ಬಂದು ರಂಗಣ್ಣ ರಂಗಣ್ಣನನ್ನು ಊಟ ಬಡಿಸಲು ಕೇಳಿ ಕೈ ತೊಳೆದು ಊಟಕ್ಕೆ ಕುಳಿತುಕೊಳ್ಳುತ್ತಾರೆ. ಕುಳಿತುಕೊಂಡ ಕರಣ್, ಸೌಮ್ಯ ಬೇಗ ರೆಡಿಯಾಗು, ಶಾಪಿಂಗ್ಗೆ ಹೋಗೋಣ ಎಂದು ಹೇಳಿ ಇಬ್ಬರು ಊಟ ಮಾಡಿ ರೆಡಿಯಾಗಿ ಶಾಪಿಂಗ್ ಮಾಡಲು ತಮ್ಮ ಕಾರ್ನಲ್ಲಿ ಮಾಲ್ನತ್ತ ಹೋಗುತ್ತಾರೆ. ಕತೆ ಮುಂದುವರಿಯುವುದು. ಕತೆ ಇಷ್ಟವಾದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ಇದರ ಮುಂದುವರೆದ ಭಾಗದೊಂದಿಗೆ.